ನಮಸ್ಕಾರ. ಮೂರು ರಸ್ತೆ ಕೂಡುವ ಜಾಗದಲ್ಲಿ ಮನೆ ಕಟ್ಟಿದರೆ ಏನಾಗುತ್ತೆ? ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗುತ್ತೆ. ಇನ್ನು ಆಯಿಗಳ ಬಗ್ಗೆ ವಿಶ್ಲೇಷಣೆ ಕೊಡ್ತಾ ಹೋಗ್ತೀನಿ. ಹಾಂ, ಈಗ ಮೂರು ರಸ್ತೆ ಕೂಡುವ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಿದರೆ ಕುತ್ತು ಬರುತ್ತೆ ಅಂತ ಹೇಳ್ತಾರೆ. ಆ ಮನೆ ಏಳಿಗೆ ಅಭಿವೃದ್ಧಿ ಆಗಲ್ಲ, ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಿರ್ತಾರೆ. ಅರ್ಥ ಆಯ್ತಾ ಜನಗಳು? ಈಗ ಮೂರು ರಸ್ತೆ ಕೂಡುವ ಜಾಗದಲ್ಲಿ ಮನೆ ಯಾಕೆ ನಿರ್ಮಾಣ ಮಾಡಬಾರ್ದು ಅಂತಂದರೆ ಆಕ್ಸಿಡೆಂಟ್ಸುಗಳಾಗುತ್ತೆ, ಅಪಘಾತಗಳಾಗುತ್ತೆ ಅಂತಂದ್ಬಿಟ್ಟು ಹೇಳ್ತೀವಿ. ಈಗ ಬಲಗಡೆಯಿಂದನೂ ವೆಹಿಕಲ್ಗಳು ಬರೋದು, ಮನೆಯಿಂದ ಎಡಗಡೆಯಿಂದನೂ ವೆಹಿಕಲ್ಗಳು ಬರೋದು, ಎದುರುಗಡೆ ರೋಡಿಂದನೂ ವೆಹಿಕಲ್ಗಳು ಬರೋದು. ಮನೆಯಲ್ಲಿ ಮಕ್ಕಳು ಮನೆ ಮುಂದೆ ಆಟ ಆಡ್ತಿರ್ತಾರೆ, ವಯಸ್ಸಾಗಿರೋ ವೃದ್ಧರು ಇರ್ತಾರೆ, ತಂದೆ ತಾಯಿಗಳು ವಾಕಿಂಗ್ ಮಾಡ್ತಿರ್ತಾರೆ. ಸಡನ್ನಾಗಿ ಯಾವುದೋ ಪ್ರಾಣಿಗಳು ಬರೋದು, ಸಡನ್ನಾಗಿ ಯಾವುದೋ ವೆಹಿಕಲ್ಗಳು ಬಂದು ಗುದ್ದೋದು, ಆಕ್ಸಿಡೆಂಟ್ಸುಗಳು ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮೂರು ರಸ್ತೆ ಕೂಡುವ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಬಾರ್ದು ಅಂತ ಹೇಳ್ತೀವಿ. ಅಲ್ಲೊಂದು ನೆಗೆಟಿವ್ ಎನರ್ಜಿ ಫಾರ್ಮೇಷನ್ ಆಗುತ್ತೆ ಅಂತ ಸೈಂಟಿಫಿಕಲಿ ಇದ್ರದ್ದು ಅರ್ಥ ತಿಳ್ಕೊಳ್ಳಿ. ಹ್ಞೂ ಅಲ್ಲಿ ನೀವು ಮನೆ ನಿರ್ಮಾಣ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಸ್ವಲ್ಪ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡಾಗ ಜೀವನ ಎಕ್ಸಲೆಂಟಾಗಿರುತ್ತೆ. ಇನ್ನು ಆಯಿಗಳು ಧ್ವಜಾಯದಲ್ಲಿ ದೇವಸ್ಥಾನಗಳು ನಿರ್ಮಾಣ ಮಾಡ್ತಾರೆ, ಸಿಂಹಾಯದಲ್ಲಿ ಪೊಲೀಸ್ ಸ್ಟೇಷನ್ನು, ಕೋರ್ಟುಗಳು ನಿರ್ಮಾಣ ಮಾಡ್ತಾರೆ, ವೃಷಭಾಯ ಗಜಾಯದಲ್ಲಿ ಮನೆಗಳು ಕಟ್ಟಿಸ್ತಾರೆ. ಈ ಧ್ವಜಾಯ ಮತ್ತು ಸಿಂಹಾಯದಲ್ಲಿ ಮನೆ ಕಟ್ಟಿದರೆ ಏನಾಗುತ್ತೆ? ಏನೂ ಆಗಲ್ಲ. ಕಟ್ಟಿಸ್ಕೊಳ್ಳಿ, ಏನೂ ಆಗಲ್ಲ. ಆಯಾ ಅಂತಂದರೆ ಇಲ್ಲಿ ಸ್ಕ್ವಯರ್ ಅಂತ, ಚೌಕಾಕಾರ, ಕರೆಕ್ಟಾಗಿ ಸ್ಕ್ವಯರ್ ಶೇಪಲ್ಲಿ ಬಂದು ಗಾಳಿ ಬೆಳಕು ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಆಡಬೇಕು. ಅರ್ಥ ಆಯ್ತಾ? ಇನ್ನು ವಾಸ್ತು ಅಂದರೆ ವಾಸ ಮಾಡಲು ಯೋಗ್ಯವಾದ ಸ್ಥಳಕ್ಕೆ ವಾಸ್ತು ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳಿ. ಈ ಕಲಿಯುಗದಲ್ಲಿ ಆಯಾಗೀಗಳು ಯಾವುವು ವರ್ಕ್ ಆಗಲ್ಲ. ವರ್ಕ್ ಆಗೋದು ಒಂದೇ, ಆರೋಗ್ಯ ಮತ್ತು ದುಡ್ಡು, ಐನೂರು ರೂಪಾಯಿ ನೋಟು. ನಮಗೆ ಈ ಆರೋಗ್ಯ, ದುಡ್ಡು, ಐನೂರು ರೂಪಾಯಿ ನೋಟುಗಳು ಎರಡು ಕಣ್ಣುಗಳಿದ್ದಂಗೆ. ಇವೆರಡನ್ನ ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡ್ಕೊಂಡು ಓದಲ್ಲಿ ಮಾತ್ರ. ಇವೆರಡು ಚೆನ್ನಾಗಿದ್ದರೆ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಸಂಬಂಧಿಕರು, ಫ್ರೆಂಡ್ಸು, ಬಂಧು ಬಳಗದವರು ಎಲ್ಲರೂ ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಇಷ್ಟೇ. ಒಳ್ಳೆ ಮನಸ್ಸಿಟ್ಕೊಳ್ಳಿ. ಟೋಟಲ್ ನಾವು ತಿಂಗಳಿಗೆ ಏನು ದುಡಿತೀವ ಅದರಲ್ಲಿ ಒಂದು ಪರ್ಸೆಂಟು ಬಡವರಿಗೆ, ಪ್ರಾಣಿ ಪಶು ಪಕ್ಷಿಗಳಿಗೆ ಮಿನಿಮಮ್ ಒಂದು ಪರ್ಸೆಂಟ್ ದಾನ ಮಾಡಿ. ಇದನ್ನು ರೂಢಿಯಲ್ಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಈಗ ಒಳ್ಳೊಳ್ಳೆ ಆ ವೃಷಭಾಯ ಗಜಾಯದಲ್ಲೇ ಮನೆ ಕಟ್ಸ್ಕೊಂಡಿರೋರು ಏನು ಸಾವಿರ ವರ್ಷ ಬದುಕ್ತಾರ? ಏನಿಲ್ಲ ತಾನೆ.
ಆಯಾ ವಾಸ್ತುಗಳು ಓನ್ಲಿ ಫಾರ್ ಟೆನ್ ಪರ್ಸೆಂಟ್ ಅಷ್ಟೇ. ಜಾತಕ, ದಶಾಭುಕ್ತಿಗಳು ಇವೆಲ್ಲ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಇನ್ನು ರಿಮೈನಿಂಗು ವಿಧಿ ಮುಂದೆ, ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ನೀವೇನೇ ವಾಸ್ತು ಪ್ರಕಾರ ಮನೆ ಕಟ್ಟಿಸ್ಕೊಂಡ್ರು ಸಾಯಬೇಕಾಗ ಟೈಮ್ ಬಂದಾಗ ಸಾಯಲೇಬೇಕು. ಮನೆಯಲ್ಲಿ ಒಂದು ಮಗು ಹುಟ್ಟಬೇಕಂದ್ರೆ ಹುಟ್ಟಲೇಬೇಕು. ಅರ್ಥ ಆಯ್ತಾ? ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಂಡು ಹುಳ ಬಿಟ್ಕೊಳಕ್ಕೆ ಹೋಗ್ಬಿಡಿ. ನಾವು ಆ ಆಯದಲ್ಲಿ ಮನೆ ಕಟ್ಟಿಸ್ಬಿಟ್ಟಿದ್ದೀವಿ, ಅವರೇನೋ ಆ ಆಯದಲ್ಲಿ ಮನೆ ಕಟ್ಟಬಾರ್ದು ಅಂದರು, ಈ ಆಯದಲ್ಲಿ ಮನೆ ಕಟ್ಟಿದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಕಂಡು ಕಂಡರ ಹತ್ರ ಎಲ್ಲ ಫೋನ್ ಮಾಡ್ಕೊಂಡು ಕಂಡು ಕಂಡರ ಹತ್ರ ಎಲ್ಲ ಹೋಗಿ ತಲೆಗೆ ಹುಳ ಬಿಡಿಸ್ಕೊಂಡು, ನೀವು ತಲೆಗೆ ಹುಳ ಬಿಡಿಸ್ಕೊಂಡು ಮನೆ ಮಂದಿಗೆಲ್ಲ ಹುಳ ಬಿಟ್ಟು ಗೊಬ್ಬೆ ಬಿಡಿಸ್ಕೊಂಡ್ಬಿಡ್ತೀರ. ದಯವಿಟ್ಟು ಹೇಳ್ತಿದ್ದೀನಲ್ಲ, ಕಲಿಯುಗದಲ್ಲಿ ಎರಡೇ ನಡೆಯೋದು, ಆರೋಗ್ಯ, ದುಡ್ಡು. ಒಳ್ಳೆ ಮನಸ್ಸು ಸರಿಯಾಗಿ ಇಟ್ಕೊಳ್ಳಿ, ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ಯಾವ ಆಯಗಳು ಬೇಕಾಗಿಲ್ಲ, ಯಾವ ವಾಸ್ತು ಬೇಕಾಗಿಲ್ಲ. ಹೇಳ್ತಾ ಇದ್ದೀನಿ, ಸರಿಯಾದ ಮನಸ್ಥಿತಿ ಇಟ್ಕೊಂಡು ಬದುಕಿದಾಗ ಮನುಷ್ಯ ಎಕ್ಸಲೆಂಟಾಗಿ ಜೀವಿಸ್ತಾನೆ, ಭಾವಿಸ್ತಾನೆ. ನಮಸ್ಕಾರ.